Hi friends, welcome back to my channel. ನಾನು ನಂದಿನಿ. ನೀವು ನೋಡ್ತಾ ಇದ್ದೀರಾ ನಂದೂಸ್ ಮೋಟಿವೇಶನ್ 2. ನಾವು ಮಾತಾಡ್ತಾ ಇದ್ದೀವಿ Law of Attraction, Spirituality, Manifestation ಬಗ್ಗೆ. ಫ್ರೆಂಡ್ಸ್, ಇವತ್ತು ನಾವು ಮಾತಾಡ್ತಾ ಇದ್ದೀವಿ ವೇದಿಕ್ ಸ್ವಿಚ್ ವರ್ಡ್ ಬಗ್ಗೆ. ಈ ಸ್ವಿಚ್ ವರ್ಡು ತುಂಬಾ ತುಂಬಾ ಪವರ್ಫುಲ್ಲು. ನೀವು ತಿಳ್ಕೊಂಡಿರೋ ಹಾಗೆ, ಗೊತ್ತಿರೋ ಹಾಗೆ ಮಂತ್ರಗಳು, ಸ್ವಿಚ್ ವರ್ಡ್ಗಳು, ಸ್ವಿಚ್ ಕೋಡ್ಗಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹೇಗೆ ಅಂತಂದರೆ, ನೀವು ಇದರಲ್ಲಿ ನಿಮ್ಮ ಇಂಟೆನ್ಷನ್ನ ಇಟ್ಕೊಂಡು ನೀವು ಮಾಡೋದ್ರಿಂದ, ಈ ಸ್ವಿಚ್ ವರ್ಡ್ಗಳನ್ನ ನೀವು ಚಾಂಟ್ ಮಾಡೋದ್ರಿಂದ ತುಂಬ ಬೇಗನೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ವಿಶ್ ಏನೇ ಆಗಿರಲಿ ಫುಲ್ಫಿಲ್ ಆಗುತ್ತೆ. ಅದಕ್ಕೋಸ್ಕರನೇ ಇದನ್ನು ವಿಶ್ ಫುಲ್ಫಿಲ್ ಸ್ವಿಚ್ ವರ್ಡ್ ಅಂತಲೇ ಕರೆಯೋದು. ಗಾಯ್ಸ್, ಇದನ್ನು ನೀವು ಈ ಸ್ವಿಚ್ ವರ್ಡ್ನ ಯಾವ್ಯಾವ ವಿಷಯಕ್ಕೆ ಯೂಸ್ ಮಾಡ್ಬೋದು ಅಂತಂದರೆ, ಒಂದು ಕೆರಿಯರು, ಜಾಬು, ಎಕ್ಸಾಮು, ಬಿಸ್ನೆಸ್ಸು, ನಿಮ್ಮ ಯಾವ್ದಾದ್ರು ದುಡ್ಡು ಪ್ರಾಬ್ಲಮ್ಮು, ಮನಿ ಬ್ಲಾಕೇಜಸ್ಸು, ನೀವು ಯಾವುದಾದ್ರೂ ಒಂದು ಕೆಲಸ ಮಾಡ್ತಾ ಇರ್ತೀರ, ಆ ಕೆಲಸ ಏನಾದರೂ ಅರ್ಧದಲ್ಲಿ ನಿಂತೋಗಿದ್ರೆ ಆ ಕೆಲಸನ ನೀವು ಫುಲ್ಫಿಲ್ ಮಾಡೋಕ್ಕೋಸ್ಕರ ನೀವು ಇದನ್ನು ಯೂಸ್ ಮಾಡ್ಬೋದು. ಜೊತೆಗೆ skin related problems, health related problems, any one ಯಾವುದಾದ್ರೂ ಸರಿ, ರಿಲೇಷನ್ಶಿಪ್ ಪ್ರಾಬ್ಲಮ್ ಆದರೂ ಸರಿ, ನೀವು ಇದನ್ನು ಯಾವುದೇ ಸಮಸ್ಯೆಗಳಿಗೂ ಕೂಡ ಯೂಸ್ ಮಾಡ್ಬೋದು. ಜೊತೆಗೆ ಈ ಸ್ವಿಚ್ ವರ್ಡ್ನ ಹೆಸರು ಬಂದು ವೇದಿಕ್ ಸ್ವಿಚ್ ವರ್ಡು, ತುಂಬ ಪವರ್ಫುಲ್ ಸ್ವಿಚ್ ವರ್ಡು ಪುಷ್ಪಿತ್ ಅಂತ. ಪುಷ್ಪಿತ್, ಪುಷ್ಪಿತ್, ಪುಷ್ಪಿತ್. ಇದು ತುಂಬ ಪವರ್ಫುಲ್ ಸ್ವಿಚ್ ವರ್ಡ್ ಆಗಿರೋದ್ರಿಂದ ನೀವು ಇದನ್ನು ಯಾವುದೇ ರೀತಿಯ ಸಮಸ್ಯೆಗಳಿಗೂ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ನೀವು ಇದನ್ನು ಯಾವ್ಯಾವ ರೀತಿಯಲ್ಲಿ ಬಳಸ್ಬೋದು ಅಂತ ನಾನೀಗ ಹೇಳ್ಕೊಡ್ತೀನಿ. ಇದನ್ನು ನೀವು ಯಾವ್ದಾದ್ರು ವಿಷಯ ಪರ್ಟಿಕ್ಯುಲರಾಗಿ ಯಾವ್ದಾದ್ರು ಒಂದು ವಿಷಯದಲ್ಲಿ ನೀವು Manifestation ಮಾಡ್ತಿರ್ತೀರ. ನೀವು Manifestation ಮಾಡಬೇಕಾದ್ರೆ ಆ ಮ್ಯಾನಿಫೆಸ್ಟೇಷನು ಸಕ್ಸಸ್ ಆಗಬೇಕು, ಬೇಗ ರಿಸಲ್ಟ್ ಸಿಗಬೇಕು ಅಂತಂದರೆ ಈ ಸ್ವಿಚ್ ವರ್ಡ್ನ ನೀವು ಯೂಸ್ ಮಾಡಬೇಕು. ಇದನ್ನು ಯೂಸ್ ಮಾಡೋದ್ರಿಂದ Manifestation ಟೆಕ್ನಿಕ್ಕು ಇನ್ಸ್ಟೆಂಟಾಗಿ ರಿಸಲ್ಟ್ ಬರುತ್ತೆ. ಜೊತೆಗೆ ನೀವು ಡಿವೈನ್ ಎನರ್ಜಿಗೆ ಕನೆಕ್ಟ್ ಆಗ್ತೀರಾ. ನೀವು ಡಿವೈನ್ ಎನರ್ಜಿಗೆ ನಿಮ್ಮನ್ನು ಇದು ಕನೆಕ್ಟ್ ಮಾಡುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ಯೂಸ್ ಮಾಡಬೇಕು. ಇದನ್ನು ಕುಡಿಯೋ ನೀರಲ್ಲಿ, ನೀರಿದೆಯಲ್ಲ, ನೀರು ಕುಡಿಬೇಕಾದ್ರೆ ಇದನ್ನು ಪ್ರತಿ ಸಲ ಒಂದು ಗ್ಲಾಸ್ ನೀರು ಕುಡಿಬೇಕಾದ್ರೆ 11 ಸಲ ಇದನ್ನು ಹೇಳಿ ನಿಮ್ಮ ವಿಶ್ನ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಇದನ್ನು ನೀವು ಚಾಂಟ್ ಮಾಡಬೇಕಾಗತ್ತೆ. ಪುಷ್ಪಿತ್ ಅಂತ ಚಾಂಟ್ ಮಾಡಿ 11 ಸಲ ನೀವು ಆಮೇಲೆ ಈ ನೀರನ್ನ ಕುಡಿಬೇಕಾಗತ್ತೆ. ಆಗಲೂ ಕೂಡ ರಿಸಲ್ಟ್ ಬರುತ್ತೆ. ಜೊತೆಗೆ ನೀವು ಮಲ್ಕೊಳ್ಳೋ ಹಾಸಿಗೆ ಇದೆಯಲ್ಲ, ಹಾಸಿಗೆ ಹತ್ರ ನೀವು ಇದನ್ನು ಬರೆದು ಅಂಟಿಸ್ಬೇಕಾಗತ್ತೆ, ಗೋಡೆ ಹತ್ರ ಅಂಟಿಸ್ಬೇಕಾಗತ್ತೆ. ನೀವು ಅದನ್ನು ಮಾಡೋದ್ರಿಂದ ಕೂಡ ನಿಮಗೆ ಬೇಗ ರಿಸಲ್ಟ್ ಬರುತ್ತೆ. ಜೊತೆಗೆ ನೀವು ನಿಮ್ಮ ಫೋನ್ನ ವಾಲ್ಪೇಪರಲ್ಲೂ ಕೂಡ ಇದರ ಫೋಟೋವನ್ನು ಇಟ್ಕೋಬೇಕಾಗತ್ತೆ. ಫೋನ್ ವಾಲ್ಪೇಪರಲ್ಲೂ ಇದನ್ನು ಇಟ್ಕೊಳ್ಳೋದ್ರಿಂದ ನಿಮಗೆ ಬೇಗನೆ ರಿಸಲ್ಟ್ ಬರುತ್ತೆ ಗಾಯ್ಸ್. ಇನ್ನೂ ಬೇಗ ರಿಸಲ್ಟ್ ಬರಬೇಕು ಅಂತಂದರೆ ನೀವು ಒಂದು ದಿನದಲ್ಲಿ ಪ್ರತಿ 2 ಗಂಟೆಗೊಂದು ಸಲ ಇದನ್ನು 28 ಬಾರಿ ಚಾಂಟ್ ಮಾಡಬೇಕಾಗತ್ತೆ. ಪ್ರತಿದಿನ ಪ್ರತಿದಿನ ಇದನ್ನು ನೀವು ಮಾಡಬೇಕಾಗತ್ತೆ. ನಿಮ್ಮ ಕೆಲಸ ಆಗೋವರೆಗೂ ನೀವು ಇದನ್ನು ಮಾಡಿ. ಜೊತೆಗೆ ಒಂದು ದಿನದಲ್ಲಿ 2 ಗಂಟೆಗೊಂದು ಸಲ ನೆನಪಿರಲಿ, ಪ್ರತಿ 2 ಗಂಟೆಗೊಂದು ಸಲ 28 ಸಲ ಚಾಂಟ್ ಮಾಡಬೇಕಾಗತ್ತೆ. ಆಗಲಿಲ್ಲ ಅಕಸ್ಮಾತ್ ಅದು ಕೆಲಸ ನಿಮಗೆ ಪಾಸಿಬಲ್ ಅಲ್ಲ ಅನಿಸಿದರೆ ನೀವು ಡೈಲಿ 5ರಿಂದ 10 ನಿಮಿಷ ಇದನ್ನು ಚಾಂಟ್ ಮಾಡ್ಬೋದು. ಕೂತ್ಕೊಂಡು, ನಿಂತ್ಕೊಂಡು, ಓಡಾಡಿಕೊಂಡು ಹೇಗೆ ಬೇಕಾದರೂ ಇದನ್ನು ನೀವು ಚಾಂಟ್ ಮಾಡ್ಬೋದು. ಇದಕ್ಕೆ ಯಾವುದೇ ಥರದ ರೂಲ್ಸ್ ಇಲ್ಲ ಗಾಯ್ಸ್. ಫ್ರೆಂಡ್ಸ್, ಜೊತೆಗೆ ನೀವು ಒಂದು ಇಂಟೆನ್ಷನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ, ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಒಂದು ಈ ಥರ ನೋಟ್ಬುಕ್ಕಲ್ಲಿ, ಈ ಥರ ಈ ಬುಕ್ಕಲ್ಲಿ ರೆಡ್ ಪೆನ್ನಲ್ಲಿ ನೀವು ಈ ವಿಶ್ನ ಬರಿಬೇಕಾಗತ್ತೆ. ನೀವು ಈ Pushpit ಅನ್ನೋ ಹೆಸರನ್ನು ನೀವು ಬರಿಬೇಕಾಗತ್ತೆ. 21 ಸಲ ಪ್ರತಿದಿನ ಬರಿಬೇಕಾಗುತ್ತೆ. ನಿಮ್ಮ ವಿಶ್ನ ಮನಸ್ಸಲ್ಲಿ ಇಟ್ಕೊಂಡು ಆ ಕೆಲಸ ಆಗಿದೆ ಅಂದ್ಕೊಂಡು ನೀವು 21 ಸಲ ಈ ಬುಕ್ಕಲ್ಲಿ, ಅದು ರೆಡ್ ಪೆನ್ನಲ್ಲಿ ಬರಿಬೇಕಾಗುತ್ತೆ. ಇನ್ಸ್ಟೆಂಟಾಗಿ ಎಮರ್ಜೆನ್ಸಿಗಾಗಿ ಏನಾದರೂ ಹೆಲ್ಪ್ ಬೇಕಾಗಿತ್ತು, ಏನಾದರೂ ಪ್ರಾಬ್ಲಮ್ಸ್ ನಿಮಗೆ ಸಾಲ್ವ್ ಆಗಬೇಕಿತ್ತು ಅಂದರೆ ನೀವು ಈ ಸ್ವಿಚ್ ವರ್ಡ್ನ ಧಾರಾಳವಾಗಿ ಯೂಸ್ ಮಾಡಿ ಬಳಸಿ. ಆದರೆ ನಿಮ್ಮ ಇಂಟೆನ್ಷನ್ ಇರಬೇಕು, ನೀವು ನಿಮ್ಮ ಮನಸ್ಸಲ್ಲಿ ಆ ವಿಷಯ ಮಾತ್ರನೇ ತಲೆಯಲ್ಲಿ ಇಟ್ಕೊಂಡಿರಬೇಕು. ಆ ವಿಷಯ ಆಗಿದೆ ಅಂತಲೇ ತಿಳ್ಕೊಬೇಕು. ಆ ವಿಷಯ ಕಂಪ್ಲೀಟ್ ಆಗಿದೆ ಅಂತ ತಿಳ್ಕೊಂಡು ಈ ಹೆಸರನ್ನ ನೀವು ಚಾಂಟ್ ಮಾಡಬೇಕು. 100% ಆ ಕೆಲಸ ಆಗೇ ಆಗುತ್ತೆ. ಕೆಲವು ಕೇಸ್ಗಳಲ್ಲಿ ಒಂದೇ ದಿನದಲ್ಲಿ ರಿಸಲ್ಟ್ ಬಂದಿರೋದುಂಟು, ಕೆಲವು ಕೇಸಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು. ನಿಮ್ಮ ಎಫರ್ಟು ನೀವು ರಿಸಲ್ಟ್ ತೆಗಿಬೋದು ಗಾಯ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ನಾನು ನಂಬಿದ್ದೀನಿ. ಇದೇ ಥರದ Spirituality Manifestation ಟೆಕ್ನಿಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ bye guys, love you all.